जय बोलो भारत माता के, महात्मा गांधी जी के।
शास्त्री के। बोलो भारत माता की, बोलो भारत माता की, बोलो भारत माता की, महात्मा गांधी की, सरदार वल्लभ भाई पटेल की, सरदार वल्लभ भाई पटेल की, लाला लाजपत राय की।
ಕನ್ನಡ ಸಂಘದ ವತಿಯಿಂದ ಇದೊಂದು ಸಂಪ್ರದಾಯ. ಕನ್ನಡ ಸಂಘ ಪ್ರಾರಂಭವಾದಾಗಿಂದ ಪ್ರತಿ ವರ್ಷ ಗಾಂಧಿ ಜಯಂತಿ ಆಗಿರ್ಬೋದು, ರಾಜ್ಯೋತ್ಸವ ಆಗಿರ್ಬೋದು, ಗಣರಾಜ್ಯೋತ್ಸವ ಆಗಿರ್ಬೋದು, ಸ್ವಾತಂತ್ರ್ಯ ದಿನೋತ್ಸವ, ಈ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಕನ್ನಡ ಸಂಘದ ವತಿಯಿಂದ ಆಚರಿಸ್ಕೊಂಡ್ಬಂದಿರ್ತಕ್ಕಂಥದ್ದು ಒಂದು ವಾಡಿಕೆ ಸಂಪ್ರದಾಯ. ಕುವೆಂಪು ವೃತ್ತದಲ್ಲಿ ಆಚರಿಸ್ಕೊಂಡ್ ಬರ್ತಾ ಇದ್ವಿ. 1968ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಕನ್ನಡ ಸಂಘ ಮಹನೀಯರು ಒಳ್ಳೆ ಉದ್ದೇಶ ಇಟ್ಕೊಂಡು ಒಳ್ಳೆ ಬೀಜ ಹಾಕಿದ್ದಾರೆ. ಅದು ಕಾರ್ಯಕ್ರಮದಲ್ಲಿ ಕೆಲವು ಹಿರಿಯರು ಅದಕ್ಕೆ ಒಳ್ಳೆ ನೀರು ಹಾಕಿ, ಗೊಬ್ಬರ ಹಾಕಿ ಬೆಳೆಸಿದ್ದಾರೆ. ಅದು ಗಿಡವಾಗಿ, ಮರವಾಗಿ, ಹೆಮರವಾಗಿ ಬೆಳೆದಿದೆ. ಅದು ಆಶ್ರಯದಲ್ಲಿ ನೆರಳಲ್ಲಿ ನಾವೆಲ್ಲ ಇದ್ದೀವಿ ಅಷ್ಟೇ, ಬೇರೆ ಏನಿಲ್ಲ. ನಮ್ಮದು ಸಾಧನೆ ಏನಿಲ್ಲ. ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ಇವತ್ತಿನ ಒಂದು ಸಂದೇಶ ಏನಿದೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಹಲವಾರು ಮಹನೀಯರು ಪ್ರಾಣತ್ಯಾಗ ಮಾಡಿದ್ದಾರೆ. ಆ ತ್ಯಾಗದಲ್ಲಿ, ಬಲಿದಾನದಲ್ಲಿ ಗಾಂಧೀಜಿಯವರ ಪಾತ್ರ ಬಹಳಷ್ಟಿದೆ. ಮುಂದಿನ ಪೀಳಿಗೆಗೆ ಇವರು ಒಂದು ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ, ಸ್ವಾತಂತ್ರ್ಯ ಏನೋ ಒಂದು ಆಯುಧವನ್ನು. ಆ ಬೆಲೆಯನ್ನು ನಾವೆಲ್ಲ ಕಳ್ಕೊಳ್ಳೋ ಒಂದು ಪರಿಸ್ಥಿತಿಗೆ ಬಂದಿದ್ವಿ. ಅದನ್ನು ಮರಿಬಾರ್ದು ಅಂತ ಅಟ್ಲೀಸ್ಟು ವರ್ಷಕ್ಕೊಂದ್ಸಲ ಅವ್ರ ನೆನಪಿಗಾಗಿ ಕಾರ್ಯಕ್ರಮ ಮಾಡ್ತಾ ಆ ವಿಚಾರಧಾರೆಗಳನ್ನು ಇಡೀ ವರ್ಷ ನಾವು ಸ್ವಲ್ಪ ಸ್ವಲ್ಪ ಅನುಸರಿಸಿದ್ರೆ ಅವರೆಲ್ಲ ಶಾಂತಿಗೆ, ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತ ಹೇಳ್ತಾ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ದಿನಾಚರಣೆ ಇವತ್ತು. ಸುಮಾರು ಜನ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಇಬ್ಬರದು ಒಟ್ಟೊಟ್ಟಿಗೆ ಇದೆ. ಅವರು ಪ್ರಧಾನಮಂತ್ರಿ ಆಗಿದ್ದು ತಮ್ಮದೇ ಆಗಿದ್ದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಇಬ್ಬರ ಸವಿನೆನಪಿಗಾಗಿ ಕುವೆಂಪು ವೃತ್ತದಲ್ಲಿ ಈ ಕಾರ್ಯಕ್ರಮ ನಿರಂತರವಾಗಿ ಮುಂದುವರಿಯುತ್ತೆ. ಯಾವುದೇ ಗಾಳಿ, ಮಳೆ, ಚಳಿ, ಗುಡಿಲು, ಸಿಡಿಲು, ಯಾವುದೇ ಆರ್ಭಟ ಆದ್ರೂ ಕನ್ನಡ ಸಂಘದ ಕಾರ್ಯಕ್ರಮ ಯಾವುದೇ ಕಾಲಕ್ಕೆ ನಿಲ್ಲೋದಿಲ್ಲ. ಆ ಕನ್ನಡ ತೇರನ್ನ ಎಳೆಯುವ ಕೆಲಸ ನಾವೆಲ್ಲ ಒಟ್ಟೊಟ್ಟಿಗೆ ಸೇರ್ಕೊಂಡು ಮಾಡೋಣ ಅಂತ ಹೇಳ್ತಾ, ತಮ್ಮ ಸಹಕಾರವನ್ನು ಇದೇ ರೀತಿ ಕೋರ್ತಾ, ಗಾಂಧಿ ಜಯಂತಿಯಂದು ಎಲ್ಲರಿಗೂ ಕನ್ನಡ ಸಂಘದಿಂದ ಆತ್ಮೀಯ ಅಂತ ಶುಭಕಾಮನೆಗಳು. ನಮಸ್ಕಾರ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ.
ಹಾಂ, ನಿಂತ್ಕೊಳ್ಳಿ ಎಲ್ಲ ಫೋಟೋಗೆ.
ಗಾಂಧಿ ಜಯಂತಿಯ ಹುಟ್ಟುಹಬ್ಬವನ್ನು ನಾವು ಈ ನೆಹರು ಪಾರ್ಕ್ನಲ್ಲಿ ಆಚರಿಸ್ತಾ, ನಮ್ಮ ಪಕ್ಷದ ನಗರದ ಅಧ್ಯಕ್ಷರಾದ ಮಹೇಶ್ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಮುಖಂಡರು, ಜೆಡಿಎಸ್ನ ಜಿತ್ತು ಸೇರಿಸ್ಕೊಂಡು ಮತ್ತು ಎಲ್ಲ ಮುಖಂಡರನ್ನ ಸೇರಿಸ್ಕೊಂಡು ನಾವು ಇವತ್ತು ಗಾಂಧಿ ಜಯಂತಿ ಅವರಿಗೆ, ಗಾಂಧಿ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ದೇಶಕ್ಕೆ ಸ್ವತಂತ್ರ ಬರಬೇಕಂದ್ರೆ ಗಾಂಧಿಯವರ ಅಹಿಂಸಾ ಮಾರ್ಗವೇ ಕಾರಣ. ಈ ದೇಶಕ್ಕೆ 1947 ಆಗಸ್ಟ್ 15ರಂದು ನಮಗೆ ಗಾಂಧಿಯವರು ಸ್ವತಂತ್ರವನ್ನು ತಂದುಕೊಟ್ರು. ಅವರ ಜೊತೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ವಲ್ಲಭಾಯ್ ಪಟೇಲ್ ಇರ್ಬೋದು, ನೆಹರು ಅವರು ಇರ್ಬೋದು, ಎಲ್ಲ ಅವರೆಲ್ಲ ಪ್ರಾಣ ತ್ಯಾಗಗಳನ್ನು ಮಾಡಿ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಈ ಭಾರತ ಒಂದು ಒಳ್ಳೆಯ ರಾಷ್ಟ್ರವಾಗಿ ಬೆಳೆಯಲು ಇವತ್ತು ಕಾರಣರಾಗಿದ್ದಾರೆ. ಅದೇ ರೀತಿ ನಮ್ಮ ನರೇಂದ್ರ ಮೋದಿ ಅವರು ಅವರ ಆಡಳಿತದಲ್ಲಿ 11 ವರ್ಷದಲ್ಲಿ ಈ ದೇಶವನ್ನು ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ಅದರಂತೆ ಇವತ್ತು ನಾವೆಲ್ಲರೂ ಗಾಂಧೀಜಿ ಅವ್ರನ್ನ ಸ್ಮರಿಸಬೇಕು. ಅವ್ರನ್ನ ನಾವು ನಮ್ಮ ಮಕ್ಕಳಿಗೇನು ತಿಳಿಸ್ಬೇಕಾಗತ್ತೆ, ಗಾಂಧಿಯವರ ಹೆಂಗೆ ನಮಗೆ ಸ್ವಾತಂತ್ರ್ಯವನ್ನು ಅಹಿಂಸಾ ಮಾರ್ಗದಲ್ಲಿ ತಂದುಕೊಟ್ಟಿದ್ದಾರೆ. ಆ ಮಾರ್ಗವನ್ನು ಎಲ್ಲ ಬೆಳೆಸ್ಕೊಂಡು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು, ಈ ದೇಶದ ಒಳ್ಳೆ ಪ್ರಜೆಗಳಾಗ್ಬೇಕಂದ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ಕೊಂತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.